ಶಿವರಾತ್ರಿ ವ್ರತ ಕೈಗೊಂಡಿರೋರು ಅವರು ಉಪವಾಸ ಮಾಡ್ತಿರ್ತಾರೆ ಅಥವಾ ಶಿವನನ್ನು ಆರಾಧನೆ ಬೆಳಗ್ಗಿಂದನೂ ಆರಾಧನೆ ಮಾಡ್ತಾ ಇರ್ತಾರೆ. ಅವರು ಉಪವಾಸನ ಕೊನೆಗೊಳಿಸ್ಬೇಕಾದ್ರೆ ಯಾವ ಸಮಯದಲ್ಲಿ ಕೊನೆಗೊಳಿಸ್ಬೇಕು, ಯಾವ ರೀತಿ ಆ ಆಚರಣೆಗಳನ್ನ ಆ ಸಮಯದಲ್ಲಿ ಮಾಡಬೇಕು?
ಈ ಪೂಜೆಯನ್ನು ನಾಲ್ಕು ಯಾಮವನ್ನು ಕೂಡ ಮಾಡ್ತಾರೆ. ಆ ಪೂಜೆ, ಅಭಿಷೇಕ, ಯಾವ ಮಂತ್ರ ಶ್ರೇಷ್ಠ, ಯಾವುದನ್ನು ಪಠಿಸಬೇಕು, ಆಗದೇ ಇರತಕ್ಕಂಥವ್ರು ಹೇಗೆ, ಕೈಲಾಗತಕ್ಕಂಥವ್ರು ಏನು, ಅಶಕ್ತರು ಹೇಗೆ ಪಠಿಸಬೇಕು, ಅವೆಲ್ಲ ವಿಷಯವನ್ನು ನಾವು ಹೇಳಿದೆವು. ಜೊತೆಯಲ್ಲಿ ರುದ್ರಮಂತ್ರಗಳಿಗೆ ಒಂದು ವಿಶೇಷವಾದಂತಹ ಮಹತ್ವ ಇದೆ. ನಮಕಂ ಚಮಕಂ ಚೈವ ಪುರುಷ ಸೂಕ್ತಂಚ ಯದ್ವಿದುಹು ಮಹಾದೇವಂಚ ತತ್ಪುಲ್ಯಂ ಬ್ರಹ್ಮಲೋಕಂ ಪ್ರದೀಯತೆ ಅನ್ನತಕ್ಕಂಥದ್ದು ಹೇಳಿದ್ದಾರೆ. ನಮಕ ಚಮಕ ರು ಪುರುಷ ಸೂಕ್ತದಿಂದ ಅಭಿಷೇಕವನ್ನು ಮಾಡಿದರೆ ಈ ನಾಲ್ಕು ಯಾಮದಲ್ಲಿ ವಿಶೇಷವಾದಂತಹ ಫಲಪ್ರಾಪ್ತಿಯಾಗುತ್ತೆ ಅನ್ನತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಆದ್ದರಿಂದ ಅದು ಯಾವುದೇ ಅಂದರೆ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವಂ. ಎಲ್ಲ ದೇವರಿಗೂ ಕೂಡ ದೇವನಾಗಿರತಕ್ಕಂತಹ ಮಹಾದೇವ, ಎಲ್ಲ ವಿದ್ಯೆಗಳಿಗೂ ಕೂಡ ಅಧಿಷ್ಠಾನ ದೇವತೆಯಾಗಿರತಕ್ಕಂತಹ ಪರಮೇಶ್ವರ, ಅಂತಹ ಒಂದು ವಿಶೇಷವಾದಂತಹ ಈ ಆ ಈಶ್ವರನ ಪೂಜೆಯನ್ನು ನಾವು ಮಹಾಶಿವರಾತ್ರಿಯ ನಾಲ್ಕು ಯಾಮದಲ್ಲಿ ಆ ರಾತ್ರಿ ಕಾಲದಲ್ಲಿ ಉಪವಾಸ ಜಾಗರಣೆಯೊಂದಿಗೆ ಮಾಡಿ ಆ ಮೂಲಕ ನಂತರದಲ್ಲಿ ಯಾವ ರೀತಿಯಾಗಿ ನಾವು ಉಪವಾಸ ನಾವು ಮಾಡಿರ್ತಕ್ಕಂತಹ ಪೂಜೆಯ ಅಂತ್ಯವನ್ನು, ಅಂದರೆ ಅದರ ಒಂದು ಅನುಗ್ರಹ, ಅದರ ಪ್ರಸಾದ ರೂಪವಾಗಿ ನಮಗೆ ಆ ಪೂಜೆಯ ಫಲ ಅನ್ನತಕ್ಕಂಥದ್ದು ಸಿಗುತ್ತಲ್ಲ, ಅದು ಹೇಗೆ ನಾವು ಕೊನೆಗೊಳಿಸ್ತಕ್ಕಂಥದ್ದು, ನಾವು ಪ್ರಾರಂಭ ಹೇಗೆ ಮಾಡ್ತೀವೋ ಅದೇ ರೀತಿ ಕೊನೆಗೊಳಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯ. ನಿಯಮಬದ್ಧವಾಗಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಬರ್ತಾ ಬರ್ತಾ ಉತ್ಸಾಹ ಕುಂದುಬಿಡುತ್ತೆ, ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ. ನೀವು ಹೇಗೆ ಎಷ್ಟು ಉತ್ಸಾಹದಲ್ಲಿ ಪೂಜೆ ಪ್ರಾರಂಭವನ್ನು ಮಾಡಿರ್ತೀರೋ ಅದೇ ಉತ್ಸಾಹದಲ್ಲಿ ಅದೇ ಭಕ್ತಿ ಶ್ರದ್ಧೆಯೊಂದಿಗೆ ಆ ಪೂಜೆ ವ್ರತದ ಅಂತ್ಯವನ್ನು ಕೂಡ ಮಾಡಬೇಕು ಅನ್ನತಕ್ಕಂಥ ಶಾಸ್ತ್ರದಲ್ಲಿ ಹೇಳ್ತಾರೆ. ಅದರಿಂದಲೇ ಈ ಶಿವರಾತ್ರಿಯ ಪೂಜೆ ಏನಿದೆ ಇದು ಉಪವಾಸದಿಂದ ಪ್ರಾರಂಭ ಆಗತಕ್ಕಂಥದ್ದು. ಉಪವಾಸದ ಅಂತ್ಯ ಯಾವ ರೀತಿ ಪರಾಣೆ ಪಾರಣೆ ಅಂತ ಹೇಳಿ ಹೇಳ್ತಾರೆ. ಆದ್ದರಿಂದ ಆ ಚತುರ್ದಶಿ ಇರತಕ್ಕಂತಹ ಸಮಯದಲ್ಲಿ ಅಂದರೆ ಪ್ರಾತಃ ಕಾಲದಲ್ಲಿ ನಾಲ್ಕು ಯಾಮ ಪೂಜೆ ಆದ ನಂತರದಲ್ಲಿ ಮಹಾಪೂಜೆಯನ್ನು ಮಾಡಿ, ಅಥವಾ ನಾಲ್ಕನೇ ಯಾಮ ಕೊನೆಯ ಯಾಮದ ಪೂಜೆಯನ್ನೇ ನಾವು ಶ್ರದ್ಧಾಭಕ್ತಿಯಿಂದ ವಿಜೃಂಭಣೆಯಿಂದ ಚೆನ್ನಾಗಿ ಮಾಡಿ ಆ ಮೂಲಕ ನಂತರದಲ್ಲಿ ದೇವರ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ನಂತರದಲ್ಲಿ ಆಹಾರವನ್ನು ದೇವರಿಗೆ ಏನು ನಾವು ನೈವೇದ್ಯವಾಗಿ ಸಮರ್ಪಣೆಯನ್ನು ಮಾಡಿರ್ತೀವೋ ಅದನ್ನೇ ನಾವು ಪ್ರಸಾದ ರೂಪದಲ್ಲಿ ಸ್ವೀಕಾರವನ್ನು ಮಾಡಿದಾಗ ಆ ವ್ರತ ಸಮಾಪ್ತಿಯಾಗುತ್ತೆ ಅನ್ನತಕ್ಕಂಥದ್ದು. ಅದರಿಂದ ಕೇವಲ ಪೂಜೆಯನ್ನು ಎಲ್ಲ ಕೂಡ ಮಾಡಿ ನಾವು ಪ್ರಾರ್ಥನೆಯನ್ನೆಲ್ಲ ಮಾಡಿರ್ತೀವಿ. ಕರಚರಣಂ ಕೃತಮ್ಮ ಕಾಯಜಂ ಕರ್ಮ ಜನ್ಮ ಶ್ರವಣನಯನಮ್ಮ ಮಾನಸಮ್ಮ ಪರಾಧಂ ವಿಹಿತಮೇತಮ್ಮ ಸರ್ವಮೇತ ಕ್ಷಮಸ್ವ ಜಯ ಜಯ ಕರುಣಾಬ್ಧೇ ಮಹಾದೇವ ಶಂಭೋ ಅನ್ನತಕ್ಕಂತಹ ಪ್ರಾರ್ಥನೆ ನನ್ನ ಕ ನನ್ನ ಕೈಯಿಂದ ಇರ್ಬೋದು, ಕರ್ಣ ನಮ್ಮ ಕೈ ಜ್ಞಾನೇಂದ್ರಿಯಗಳಿಂದ, ಕರ್ಮೇಂದ್ರಿಯಗಳಿಂದ, ಮನಸ್ಸಿನಿಂದ ನಾನು ಏನೇ ತಪ್ಪುಗಳನ್ನು ಮಾಡಿದ್ದರೂ ಕೆಟ್ಟ ಪೂಜೆ ಪೂಜೆಗೆ ಕೂತಾಗ ಕೆಟ್ಟ ಕೆಟ್ಟ ಯೋಚನೆಗಳು ಬರುತ್ತೆ. ಕೆಟ್ಟದನ್ನು ನಾವು ನೋಡಬಹುದು, ಉದ್ದೇಶಪೂರ್ವಕವಾಗಿ ಅಲ್ಲ, ಕೆಟ್ಟದನ್ನು ಕೇಳ್ಬೋದು. ಇಂತಹದ್ದು ನಮಗೆ ತಿಳಿಯದೆ ಏನಾದರೂ ತಪ್ಪುಗಳಾಗಿದ್ದರೆ ಆ ತಪ್ಪೆಲ್ಲವನ್ನ ಕ್ಷಮಿಸಿ ಆ ಶಿವರಾತ್ರಿಯ ಸಂಪೂರ್ಣವಾಗಿರ್ತಕ್ಕಂತಹ ಮಹಾದೇವನ ನಾನು ಮಾಡಿರ್ತಕ್ಕಂತಹ ಪೂಜೆಯ ಸಂಪೂರ್ಣವಾದಂತಹ ಫಲ ನನಗೆ ಪ್ರಾಪ್ತಿಯಾಗಲಿ ಅನ್ನತಕ್ಕಂತಹ ಪ್ರಾರ್ಥನೆಯನ್ನು ನಾವು ಭಗವಂತನಿಗೆ ಶಿವರಾತ್ರಿಯ ಪೂಜೆಯ ಕೊನೆಯಲ್ಲಿ ಸಲ್ಲಿಸಬೇಕು. ಪ್ರಾರ್ಥನೆ ತುಂಬ ಮುಖ್ಯವಾಗಿರತಕ್ಕಂಥದ್ದು. ನಾವು ಭಕ್ತಿಯಿಂದ ಪ್ರಾರ್ಥನೆ ಅಷ್ಟು ಮನಸ್ಸು ಪಕ್ವವಾಗಿರುತ್ತೆ. ರಾತ್ರಿಯೆಲ್ಲ ಪೂಜೆಯನ್ನು ಮಾಡಿ ಆ ಮೂಲಕ ಏಕಾಗ್ರತೆ ಅನ್ನತಕ್ಕಂಥದ್ದು ಸಿದ್ಧಿಯಾಗಿರುತ್ತೆ. ಆ ಸಮಯದಲ್ಲಿ ನಾವು ಮಾಡತಕ್ಕಂತಹ ನಿಷ್ಕಲ್ಮಶವಾದಂತಹ ಪ್ರಾರ್ಥನೆಗೆ ವಿಶೇಷವಾದಂತಹ ಫಲ ಇರುತ್ತೆ. ಆದ್ದರಿಂದಲೇ ವ್ರತ ಮುಗಿದ ತಕ್ಷಣ ನೀವು ಪಾರಣೆಯನ್ನು ಅಂದರೆ ಆಹಾರವನ್ನು ಸೇವಿಸಬೇಕು ಅಂತೇಳಿ ಶಾಸ್ತ್ರದಲ್ಲಿ ಹೇಳಿರತಕ್ಕಂಥದ್ದು. ಅದರಿಂದ ಕೊನೆಗೆ ಮಹಾಪೂಜೆಯನ್ನು ಮಾಡಿ ಆ ಸಾತ್ವಿಕವಾದಂತಹ ಆಹಾರವನ್ನು ಪ್ರಸಾದ ರೂಪದಲ್ಲಿ ಸ್ವೀಕರಿಸಿದರೆ, ಅದನ್ನು ಸೇವಿಸಿದರೆ ಅಲ್ಲಿಗೆ ಆ ಮಹಾಶಿವರಾತ್ರಿಯ ಒಂದು ವ್ರತ ಸಂಪೂರ್ಣವಾಗಿ ಸುಸಂಪನ್ನ ಆಗುತ್ತೆ ಅನ್ನತಕ್ಕಂಥದ್ದು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಈ ರೀತಿಯಾಗಿ ಪೂಜೆ ಜಾಗರಣೆಯೂ ಸಮಾಪ್ತಿಯಾಗುತ್ತೆ, ಉಪವಾಸವೂ ಕೂಡ ಸಮಾಪ್ತಿಯಾಗುತ್ತೆ, ಪೂಜೆಯ ಫಲವೂ ಕೂಡ ಸಂಪೂರ್ಣವಾಗಿ ಸಿಗುತ್ತೆ. ಆದ್ದರಿಂದ ಆ ಶಂಕರನನ್ನು ನಾವು ವಿಶೇಷವಾಗಿ ಮಹಾಶಿವರಾತ್ರಿಯ ದಿವಸ ಈ ರೀತಿಯಾಗಿ ಕ್ರಮಬದ್ಧವಾಗಿ ಆ ಪುರಾಣಗಳಲ್ಲಿ, ಶಾಸ್ತ್ರದಲ್ಲಿ, ವೇದದಲ್ಲಿ ನಮ್ಮ ಹಿರಿಯರು ಋಷಿಮುನಿಗಳು ಹೇಳಿರತಕ್ಕಂತಹ ರೀತಿಯಲ್ಲಿ ನಾವು ಪೂಜೆಯನ್ನು ಮಾಡಿದಾಗ ಸಂಪೂರ್ಣವಾಗಿರತಕ್ಕಂತಹ ಫಲ ಸಿಗುತ್ತೆ ಅನ್ನತಕ್ಕಂಥದ್ದು ನಾವು ಪ್ರಮುಖವಾಗಿ ಇಲ್ಲಿ ತಿಳಿದುಕೊಳ್ಳಬೇಕಾದಂತಹ ವಿಷಯ.
ಗುರುಗಳೇ, ಈಗ ನೀವು ಶಿವರಾತ್ರಿ ಸಮಯದಲ್ಲಿ ಆರಾಧನೆ ಮಾಡಬೇಕಾದ್ರೆ ತಪ್ಪುಗಳು ಅಂತ ಹೇಳಿದ್ರೆ, ಅಂದರೆ ಆ ವ್ರತ ಮಾಡಬೇಕಾದ್ರೆ ಯಾವುದನ್ನು ಮಾಡಬಾರ್ದು, ಅಂದರೆ ಯಾವುದನ್ನು ಮಾಡಿದ್ರೆ ಆವತ್ತಿನ ಆರಾಧನೆಗೆ ಅದು ಅಡ್ಡಿ ಆಗುತ್ತೆ ಅಥವಾ ಶಿವನಿಗೆ ಕೋಪಕ್ಕೆ ಗುರಿ ಆಗ್ತಾರೆ?
ಶಾಸ್ತ್ರದಲ್ಲಿ ಅಪರಾಧ ಶತಂ ಕೃತ್ವ ಅಂಥೇಳಿ ಹೇಳಿದ್ದಾರೆ. ನೂರು ವಿಧವಾದಂತಹ ಅಪರಾಧಗಳು ಸಾಮಾನ್ಯವಾಗಿ ಸಂಭವಿಸುತ್ತೆ ಅಂಥೇಳಿ ಮಾಡ್ತೀವಿ ಅಂಥೇಳಿ ಅರ್ಥ ಅಲ್ಲ. ನಮಗೆ ಎಷ್ಟೇ ತಿಳಿದು ಎಷ್ಟೇ ಎಚ್ಚರಿಕೆಯನ್ನು ವಹಿಸಿ ಮಾಡಿದರೂ ಕೂಡ ಪೂಜೆಯಲ್ಲಿ, ಯಜ್ಞಯಾಗಾದಿಗಳಲ್ಲಿ ನಮಗೆ ಅಂತಹ ಸಮ ಅದ ಕೆಲವು ತಪ್ಪುಗಳು ಮನುಷ್ಯ ಸಹಜವಾಗಿ ಸಂಭವಿಸಿಯೇ ಸಂಭವಿಸುತ್ತೆ ಅನ್ನತಕ್ಕಂಥದ್ದು ಹೇಳಿದ್ದಾರೆ. ಅದರಲ್ಲೂ ನೂರು ವಿಧವಾದಂತಹದ್ದು ಸಹಜವಾಗಿ ಸಂಭವಿಸುತ್ತೆ. ಅದರಲ್ಲೂ ಇನ್ನು ಫಿಲ್ಟರ್ ಮಾಡಿ ಒಂದು ಹತ್ತು ವಿಧವಾದಂತಹ ತಪ್ಪುಗಳು ಏನಿದೆ ಅದನ್ನಂತೂ ಮಾಡಲೇಬಾರದು ಅಂತೇಳಿ ಹೇಳಿದ್ದಾರೆ. ಪೂಜೆಗೆ ಕುರಿತಾಗ ನಾವು ಏಕಾಗ್ರತೆ ಇಲ್ಲದೇ ಇರೋದಕ್ಕೆ ನೀವು ಬೇರೆಯವ್ರ ಜೊತೆಯಲ್ಲಿ ಮಾತನಾಡತಕ್ಕಂಥದ್ದು ಅಥವಾ ಪೂಜೆಯ ಮಧ್ಯ ಮಧ್ಯದಲ್ಲಿ ಎದ್ದು ಹೋಗಿ ಹೋಗತಕ್ಕಂಥದ್ದು, ಈಗ ಕೂಡ ಈ ಮೊಬೈಲಲ್ಲಿ ಪದೇ ಪದೇ ಮೊಬೈಲಲ್ಲಿ ಮಾತನಾಡತಕ್ಕಂಥದ್ದು ಅಥವಾ ಅದನ್ನು ಜೊತೆಯಲ್ಲಿ ಇಟ್ಟುಕೊಂಡಿರ್ತಕ್ಕಂಥದ್ದು, ಆ ಮೊಬೈಲ್ ವೀಕ್ಷಣೆ ಮಾಡತಕ್ಕಂಥ, ಈ ಹೊಸದಾಗಿ ಆ ಹತ್ತು ವಿಧವಾದ ಅಪರಾಧದಲ್ಲಿ ಇದನ್ನು ಕೂಡ ನಾವು ಇವಾಗ ಸೇರಿಸಬೇಕಾಗುತ್ತೆ. ಅದರಿಂದ ಇದು ಪ್ರಮುಖವಾದಂತಹ ಈತಿ ಬಾಧೆ ಅಂತ ಹೇಳಿ ಹೇಳ್ಬೋದು ಮೊಬೈಲ್ ಅನ್ನತಕ್ಕಂಥದ್ದು. ಈ ಆಧ್ಯಾತ್ಮಿಕವಾದಂತಹ ಸಾಧನೆಗೆ, ದೇವರ ಪೂಜೆಗೆ, ದೇವರ ದರ್ಶನಕ್ಕೆ ಮೊಬೈಲ್ ಅನ್ನತಕ್ಕಂಥದ್ದು ದೊಡ್ಡ ರಾಕ್ಷಸ ಅಂತೇಳಿ ಹೇಳ್ಬೋದು. ಆದ್ದರಿಂದ ಇದನ್ನು ಮೊದಲು ಪ್ರತಿಯೊಬ್ಬರೂ ಕೂಡ ಬಿಡಬೇಕಾಗತ್ತೆ. ಜೊತೆಯಲ್ಲಿ ಈ ಮನಸ್ಸು, ಪಂಚೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ಮನಸ್ಸು, ಬುದ್ಧಿ, ಅಹಂಕಾರ ಇವೆಲ್ಲವೂ ಕೂಡ ಶಿವನಲ್ಲಿಯೇ ನಮಗೆ ಏಕಾಗ್ರತೆಯಿಂದ ಇರಬೇಕು. ಆ ಮನಸ್ಸನ್ನು ಮನಸ್ಸನ್ನತಕ್ಕಂಥದ್ದು ಚಂಚಲವಾಗಿರತಕ್ಕಂಥದ್ದು. ಆದ್ದರಿಂದ ಮನಸ್ಸನ್ನು ಹಿಡಿಯಲಿಕ್ಕೆ ಸಾಧ್ಯ ಇಲ್ಲ.
ಅದರಿಂದ ಇವೆಲ್ಲ ಆಹಾರ ನಿಯಮವನ್ನು, ಉಪವಾಸವನ್ನು ಮಾಡಿದರೆ ಆ ಮೂಲಕ ಭಗವಂತನ ಧ್ಯಾನ ಮಾನಸಿಕವಾಗಿ ಮೊದಲೇ ಮಾಡಬೇಕು ಅಂತೇಳಿ ನಾನು ಹೇಳಿದೆ. ಆ ಮೂಲಕ ಪೂರ್ವ ಸಿದ್ಧತೆ ಮಾಡಿಕೊಂಡಿದ್ದರೆ ಮಾತ್ರ ಏಕಾಗ್ರತೆ ಬರುವುದಕ್ಕೆ ಸಾಧ್ಯ. ಇಲ್ಲದೇ ಇದ್ದರೆ ಸಾಮಾನ್ಯವಾಗಿ ಪೂಜೆಗೆ ಕೂತಾಗಲೇ ಮನಸ್ಸು ಎಲ್ಲೆಲ್ಲೋ ಹೋಗತಕ್ಕಂಥ, ಬೇರೆ ಟೈಮಲ್ಲಿ ಅಷ್ಟೊಂದು ಹೋಗಲ್ಲ. ಇದು ಮನುಷ್ಯ ಸಹಜವಾದಂತಹ ಒಂದು ಆಕರ್ಷಣೆ. ಅದರಿಂದ ಮನಸ್ಸಿನ ನಿಗ್ರಹ ಅನ್ನತಕ್ಕಂಥದ್ದು ತುಂಬ ಮುಖ್ಯ. ಆದ್ದರಿಂದ ಮನಸ್ಸಿನ ನಿಗ್ರಹ ಆಗಬೇಕಾದರೆ ಇಂದ್ರಿಯಗಳನ್ನು ನಾವು ಒಳಮುಖವಾಗಿ ಅದನ್ನು ಹರಿಸಿಕೊಳ್ಳಬೇಕಾಗುತ್ತೆ. ಬಹಿರ್ಮುಖವಾಗಿದ್ದಾಗ ಅಂತರ್ಮುಖ ಸಮಾರಾಧ್ಯ, ಬಹಿರ್ಮುಖ ಸುದುರ್ಲಭ ಭಗವಂತನು. ಆದ್ದರಿಂದ ನಾವು ಅಂತರ್ಮುಖಿಗಳಾಗಿದ್ದಾಗ ಮಾತ್ರ, ಅಂದರೆ ಮನಸ್ಸು ಇಂದ್ರಿಯಗಳನ್ನು, ಕರ್ಮೇಂದ್ರಿಯಗಳನ್ನು, ಜ್ಞಾನೇಂದ್ರಿಯಗಳನ್ನು ಕೂಡ ಅಂತರ್ಮುಖವಾಗಿ ಮನಸ್ಸಿನಲ್ಲಿ ಕಂಟ್ರೋಲ್ ಮಾಡಿಕೊಂಡು ಪೂಜೆಯನ್ನು ಮಾಡದೇ ಇದ್ದರೆ, ಎಲ್ಲೆಲ್ಲ ಯೋಚನೆಯನ್ನು ಮಾಡ್ತಾ, ಯಾರ ಜೊತೆಯಲ್ಲ ಮಾತನಾಡ್ತಾ ಅಥವಾ ಯಾರಿಗೋ ಬೈಕೊಂಡು ಈ ರೀತಿಯೆಲ್ಲ ಪೂಜೆಯನ್ನು ಮಾಡಿದರೆ ಅದು ಫಲವನ್ನು ಕೊಡುವುದಿಲ್ಲ. ಆದ್ದರಿಂದ ಮೌನಾಚರಣೆ ಅನ್ನತಕ್ಕಂಥ ತುಂಬ ಮುಖ್ಯ. ಸಾತ್ವಿಕವಾದಂತಹ ಆಹಾರ ಸೇವನೆ ತುಂಬ ಮುಖ್ಯವಾಗಿರತಕ್ಕಂಥದ್ದು. ಪ್ರತಿಯೊಂದು ಪ್ರಾಣಿ ದಯೆ ಅನ್ನತಕ್ಕಂಥ ತುಂಬ ಮುಖ್ಯ. ಆ ಸಮಯದಲ್ಲಿ ಕಠೋರವಾದಂತಹ ಮಾತನ್ನು ಆಡಬಾರದು, ಕೆಟ್ಟದನ್ನು ಯೋಚನೆ ಮಾಡಬಾರದು, ಕೆಟ್ಟ ಯಾವುದೇ ಕೂಡ ಮನಸ್ಸಿನ ಕಾಯ ವಾಚ ಮನಸ ಇದು ಶುದ್ಧಿ ಇರಬೇಕು. ನಮ್ಮ ಕೆಲಸದಲ್ಲಿ ಶುದ್ಧಿ ಅನ್ನತಕ್ಕಂಥ ಬೇಕು. ಮಾತಿನಲ್ಲಿ ಸ್ಪ ಉತ್ತಮವಾದಂತಹ ಒಳ್ಳೆಯ ಮಾತನ್ನೇ ನಾವು ಆಡಬೇಕು. ಮನಸ್ಸಿನಲ್ಲೂ ಕೂಡ ಒಳ್ಳೆಯ ಯೋಚನೆಯನ್ನು ಮಾಡಬೇಕು. ಇವೆಲ್ಲವೂ ಇದ್ದಾಗ ಮಾತ್ರ ಅದು ಅಪರಾಧ ಅನ್ನತಕ್ಕಂಥದ್ದು ಆಗುವುದಿಲ್ಲ. ಅದರಿಂದ ಆ ಪೂಜೆಯನ್ನು ಮಾಡಬೇಕಾದರೆ ನಿಮಗೆ ಏಕಾಗ್ರತೆ ಇಲ್ಲದೇ ಇದ್ದರೆ ಇದು ಯಾವುದೂ ಕೂಡ ಸಿದ್ಧಿಯಾಗುವುದಿಲ್ಲ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಮುಖ್ಯವಾಗಿ ಮನಸ್ಸಿನ ಒಂದು ಏಕಾಗ್ರತೆಯನ್ನು ಮಾಡಿ ಆ ಮೂಲಕ ಭಗವಂತನಲ್ಲಿ, ಈಶ್ವರನಲ್ಲಿಯೇ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ, ಮನಸ್ಸು ಬುದ್ಧಿ ಎರಡೂ ಕೂಡ ಆ ಶಿವನ ಲಿಂಗದಲ್ಲಿಯೇ, ಶಿವನ ಒಂದು ವಿಗ್ರಹದಲ್ಲಿಯೇ ನಾವು ತಲ್ಲೀನರಾಗಿ ಪೂಜೆಯನ್ನು ಮಾಡಿದಾಗ ಮಾತ್ರ ಅದು ಸಾರ್ಥಕ ಆಗುತ್ತೆ. ಇಲ್ಲದೇ ಇದ್ದರೆ ಅದೇ ದೋಷವಾಗಿ ಪರಿಣಮಿಸಿ ಬೇರೆ ರೀತಿಯಾದಂತಹ ದುಷ್ಫಲಕ್ಕೂ ಕೂಡ ಕಾರಣ ಆಗುತ್ತೆ. ಆದ್ದರಿಂದ ನಾವು ಮಾಡತಕ್ಕಂತಹ ಪೂಜೆಯನ್ನು ಶ್ರದ್ಧಾ ಭಕ್ತಿಗಳಿಂದ ಮಾಡತಕ್ಕಂಥದ್ದು ತುಂಬ ಮುಖ್ಯ.
ಗುರುಗಳೇ, ಈ ಶಿವರಾತ್ರಿ ದಿನ ಜ್ಯೋತಿರ್ಲಿಂಗಗಳಿಗೆ ಭೇಟಿ ನೀಡಿದ್ರೆ ಯಾವ ರೀತಿ ಫಲ ಸಿಗುತ್ತೆ ನಮಗೆ?
ಜ್ಯೋತಿರ್ಲಿಂಗಗಳ ದರ್ಶನ ಮಹಾಶಿವರಾತ್ರಿಯ ದಿವಸ ಮಾಡತಕ್ಕಂಥದ್ದು ಮಹಾಫಲ ಅಂತ ಹೇಳಿ ಹೇಳಿದ್ದಾರೆ. ಎಲ್ಲರಿಗೂ ಕೂಡ ಅಂತಹ ಒಂದು ಗೋಲ್ಡನ್ ಚಾನ್ಸ್, ಸುವರ್ಣಾವಕಾಶ ಅನ್ನತಕ್ಕಂಥದ್ದು ಬರುವುದಿಲ್ಲ. ಸೌರಾಷ್ಟ್ರೇ ಸೋಮನಾಥಂಚ, ಸೌರಾಷ್ಟ್ರದಿಂದ ಪ್ರಾರಂಭ ಆಗುತ್ತೆ, ಸೋಮನಾಥದಿಂದ. ಈ ಸೋಮನಾಥದಲ್ಲಿರ್ಬೋದು, ಉಜ್ಜಯಿನಿಯಲ್ಲಿರ್ತಕ್ಕಂಥದ್ದು ಇರ್ಬೋದು, ಓಂಕಾರೇಶ್ವರ ದರ್ಶನ ಇರ್ಬೋದು, ಕಾಶಿ ವಿಶ್ವನಾಥನ ದರ್ಶನ ಅನ್ನತಕ್ಕಂಥ ಆ ಹೆಸರು ಹೇಳಿದರೆ ಸಾಕು. ಇವತ್ತಿನ ದಿವ ಅಂದರೆ ಮಹಾಶಿವರಾತ್ರಿಯ ದಿವಸ ಆ ದರ್ಶನ ಮಾಡಿದಷ್ಟು ಪುಣ್ಯ ಬರುತ್ತೆ ಅಂತ ಹೇಳಿ ಹೇಳಿದ್ದಾರೆ. ದ್ವಾದಶ ಹನ್ನೆರಡು ವಿಧವಾದಂತಹ ಲಿಂಗಗಳು. ಅದನ್ನು ಪ್ರತ್ಯಕ್ಷವಾಗಿ ದ್ವಾದ ಹನ್ನೆರಡು ಲಿಂಗಗಳನ್ನು ಮಹಾಶಿವರಾತ್ರಿ ದಿವಸ ದರ್ಶನ ಮಾಡೋದಕ್ಕೆ ಆಗೋದಿಲ್ಲ. ಯಾವುದಾದ್ರೂ ಒಂದು ಲಿಂಗವನ್ನು ದರ್ಶನ ಮಾಡಿದರೂ ಕೂಡ ಹನ್ನೆರಡು ಲಿಂಗವನ್ನು ದರ್ಶನ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತೇಳಿ ಪುರಾಣದಲ್ಲಿ, ಶಾಸ್ತ್ರದಲ್ಲಿ ಹೇಳಿದ್ದಾರೆ.
ಒಂದು
ಯಾವುದೋ ಒಂದು ಕಾಶಿಗೆ ಹೋಗಿ ವಿಶ್ವನಾಥನ ದರ್ಶನ ಮಾಡ್ಬೋದು, ಓಂಕಾರೇಶ್ವರ ದರ್ಶನ ಮಾಡೋದು, ಸೋಮನಾಥಕ್ಕೆ ಹೋಗಿರ್ತಾರೆ, ಸೋಮನಾಥನ ದರ್ಶನ ಮಾಡಿದರೆ ಉಳಿದ ಹನ್ನೆರಡು ದರ್ಶನ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅನ್ನತಕ್ಕಂಥದ್ದು. ಆದರೆ ಎಲ್ಲರಿಗೂ ಕೂಡ ಅದು ಭಗವಂತನ ಒಂದು ಅನುಗ್ರಹ ಇದ್ದರೆ, ಆ ಯೋಗ ಇದ್ದರೆ ಮಾತ್ರ ಪ್ರಾಪ್ತಿಯಾಗುವುದಕ್ಕೆ ಸಾಧ್ಯ. ಆದ್ದರಿಂದ ಈ ಉದ್ಭವ ಲಿಂಗಗಳು ದ್ವಾದಶ ಲಿಂಗಗಳು ಏನಿದೆ ಅದನ್ನು ಆ ಮಹಾಶಿವರಾತ್ರಿಯ ದಿವಸ ನಾವು ದರ್ಶನವನ್ನು ಮಾಡಿದರೆ ಇನ್ನು ಅವನಿಗೆ ಪುನರ್ಜನ್ಮ ನವಿದ್ಯತೆ, ಪುನರ್ಜನ್ಮ ಅನ್ನತಕ್ಕಂಥದ್ದು ಇಲ್ಲವೇ ಇಲ್ಲ. ಭಗವಂತನ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಇಹಕ್ಕೂ ಪರಕ್ಕೂ ಭಗವಂತನ ಶಿವ ಸಾನ್ನಿಧ್ಯದಲ್ಲಿ ಪುನರ್ಜನ್ಮರಹಿತವಾಗಿರತಕ್ಕಂತಹ ಶಾಶ್ವತ ಶಿವ ಸಾನ್ನಿಧ್ಯ ಅನ್ನತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಎಲ್ಲದೂ ಆಗದೇ ಇದ್ದರೆ ಕೇವಲ ಒಂದಾದರೂ ಕೂಡ ಪ್ರಯತ್ನಪಟ್ಟು ಮಹಾಶಿವರಾತ್ರಿಯ ದಿವಸ ಜ್ಯೋತಿರ್ಲಿಂಗವನ್ನು ದರ್ಶನ ಮಾಡಬಹುದು ತಕ್ಕಂದು ಒಳ್ಳೆಯದು. ಆಗದೇ ಇರತಕ್ಕಂದ್ರೆ ಆ ಸಂಕಲ್ಪವನ್ನು ಮಾಡಿಕೊಳ್ಳಿ, ಶಿವನ ಒಂದು ಅನುಗ್ರಹದಿಂದ ಬರತಕ್ಕಂತಹ ಮುಂದಿನ ಮಹಾಶಿವರಾತ್ರಿ ಯಾವುದೋ ಒಂದರಲ್ಲಿ ದರ್ಶನ ಮಾಡತಕ್ಕಂತಹ ಒಂದು ಯೋಗವನ್ನು ಕೂಡ ಭಗವಂತನು ಕಲ್ಪಿಸಿಕೊಡ್ತಾನೆ ಅಂತೇಳಿ ಹೇಳ್ಬೋದು.
ಗುರುಗಳೇ, ಈ ಶಿವರಾತ್ರಿ ದಿನ ಅಥವಾ ಸಾಮಾನ್ಯ ದಿನಗಳಲ್ಲೇ ಬಿಲ್ವಾರ್ಚನೆ ಅನ್ನೋದು ಅತ್ಯಂತ ಪ್ರಾಮುಖ್ಯ ಹಾಗೂ ಶಿವನಿಗೆ ಬಿಲ್ವಾರ್ಚನೆ ಅನ್ನೋದು ತುಂಬ ಇಷ್ಟ. ಹಾಗಿದ್ರೆ ಶಿವರಾತ್ರಿ ದಿನ ನಾವು ಬಿಲ್ವಾರ್ಚನೆ ಅಥವಾ ವಿಶೇಷ ಯಾವುದಾದ್ರು ಹೂಗಳಿಂದ, ಪುಷ್ಪಗಳಿಂದ ಶಿವನನ್ನು ಆರಾಧನೆ ಮಾಡೋದು ಮಾಡೋದ್ರಿಂದ ಯಾವ ರೀತಿ ಫಲ ನಮಗೆ ದೊರಕುತ್ತೆ?
ಪ್ರತಿಯೊಂದು ದೇವತಾ ಸ್ವರೂಪಕ್ಕೂ ಕೂಡ ನಿರ್ದಿಷ್ಟವಾದಂತಹ ಪತ್ರಗಳ ಪೂಜೆಯನ್ನು ಹೇಳಿದ್ದಾರೆ. ಯಾವುದು ವಿಷ್ಣುವಿಗೆ ತುಳಸಿ ಪ್ರಿಯ, ಗಣೇಶನಿಗೆ ಗರಿಕೆಯಿಂದ ಪೂಜೆಯನ್ನು ಮಾಡಿದರೆ ಅವನು ಸಂಪೀರ್ಥನಾಗ್ತಾನೆ. ನಾ ಹಾಗೆ ದೇವಿಗೆ ವಿಶೇಷವಾಗಿ ಎಲ್ಲ ಪತ್ರಗಳಿಂದ ಪೂಜೆಯನ್ನು ಮಾಡತಕ್ಕಂಥದ್ದು ಇವೆಲ್ಲವನ್ನು ಹೇಳಿದ್ದಾರೆ. ಹಾಗೆ ಈಶ್ವರನಿಗೆ ಬಿಲ್ವಪ್ರಿಯ ಅಂತ ಹೇಳಿ ಅವನು ಬಿಲ್ವಪ್ರಿಯ ನಮಃ ಅನ್ನತಕ್ಕಂಥದ್ದು ಅವನ ನಾಮದಲ್ಲಿ ಇದೆ. ಅಂದರೆ ಬಿಲ್ವಪತ್ರ ಇದ್ದ ಪೂಜೆಯನ್ನು ಈಶ್ವರನಿಗೆ ಮಾಡಿದರೆ ವಿಶೇಷವಾದಂತಹ ಫಲ ಸಿಗುತ್ತೆ ಅನ್ನತಕ್ಕಂಥದ್ದು. ಜೊತೆಯಲ್ಲಿ ನಾ ಪುರಾಣ ಕಥೆಗಳನ್ನೆಲ್ಲ ಕೇಳಿದಾಗ ಬಿಲ್ವಪತ್ರೆಯಿಂದ ಅವನಿಗೆ ತಿಳಿದೋ ತಿಳಿದೋ ಬಿಲ್ವಪತ್ರೆಯ ಮರದಿಂದ ಒಂದೊಂದೇ ಎಲೆಯನ್ನು ಕಿತ್ತ ಶಿವಲಿಂಗದ ಮೇಲೆ ಹಾಕ್ತಾ ಇದ್ದ ಬೇಡರ ಕಣ್ಣಪ್ಪ, ಅದರಿಂದಾಗಿ ಅವನಿಗೆ ಶಿವ ಸಾನ್ನಿಧ್ಯ ಪ್ರಾಪ್ತಿಯಾಯಿತು, ಅವನಿಗೆ ಮೋಕ್ಷ ಸಿಕ್ತು, ಶಿವನ ಅನುಗ್ರಹ ಸಿಕ್ತು ಅನ್ನತಕ್ಕಂಥದ್ದೆಲ್ಲ ನಾವು ಪುರಾಣಗಳಲ್ಲಿ ಚಲನಚಿತ್ರದಲ್ಲೆಲ್ಲ ನೋಡ್ತೀವಿ. ಅಂದರೆ ಈಶ್ವರನಿಗೆ ಬಿಲ್ವಪತ್ರೆಯಲ್ಲಿ ಅರ್ಚನೆಯನ್ನು ಮಾಡತಕ್ಕಂಥದ್ದಕ್ಕೆ ವಿಶೇಷವಾದಂತಹ ಒಂದು ಫಲವನ್ನು ಹೇಳಿದ್ದಾರೆ. ಅದರಿಂದ ಸ್ವತಃ ಈ ಶಿವಗೀತ, ಶ್ರೀ ಶಿವಗೀತ ಅನ್ನತಕ್ಕಂತಹ ಗ್ರಂಥ ಇದೆ. ಆ ಗ್ರಂಥದಲ್ಲಿ ಸ್ವತಃ ಶ್ರೀರಾಮನೇ ಅಗಸ್ತ್ಯ ಮಹಸ್ಯ ಮಹಸ್ ಅಗಸ್ತ್ಯ ಮಹರ್ಷಿಗಳು ಮಹರ್ಷಿಗಳಿಂದ ಉಪದೇಶವನ್ನು ತೆಗೆದುಕೊಂಡು ಆ ಮೂಲಕ ಪಾಶುಪತ ಪೂಜೆಯನ್ನು ಮಾಡಿ ರಾವಣನ ಸಂಹಾರಕ್ಕೆ ಬೇಕಾದಂತಹ ಶಕ್ತಿ ಸಾಮರ್ಥ್ಯವನ್ನು ಬಿಲ್ವ ಅರ್ಚನೆಯಿಂದ ಪಡೆದುಕೊಂಡ ಅನ್ನತಕ್ಕಂಥದ್ದು ಶಿವಗೀತದಲ್ಲಿ ನಾವು ನೋಡ್ತೀವಿ. ಅಂದ ಸ್ವತಃ ಶ್ರೀರಾಮಚಂದ್ರನೇ ಆ ಬಿಲ್ವಪತ್ರೆಯ ಒಂದು ಪೂಜೆಯನ್ನು ಮಾಡಿ ಆ ಮೂಲಕ ಆ ಬಿಲ್ವಪತ್ರೆಯ ಒಂದು ಫಲ ಏನು, ಪೂಜೆಯ ಫಲ ಏನು ಅನ್ನತಕ್ಕಂಥದ್ದು ತೋರಿಸಿಕೊಟ್ಟಿದ್ದಾನೆ. ಲೋಕ ಕಲ್ಯಾಣಕ್ಕೆ ರಾವಣ ಸಂಹಾರ ಮಾಡುವುದಕ್ಕೆ ಶಕ್ತಿ ಆ ಬಿಲ್ವಾರ್ಚನೆಯಿಂದ ಶ್ರೀರಾಮನಿಗೆ ಪ್ರಾಪ್ತಿಯಾಗಿತ್ತು ಅನ್ನತಕ್ಕಂಥದ್ದು ಕೂಡ ನಾವು ಪುರಾಣಗಳಲ್ಲಿ ನಾವು ನೋಡ್ತೀವಿ. ಹಾಗೆ ಅದು ನಮ್ಮ ಎಲ್ಲ ರೀತಿಯಾದಂತಹ ಕಷ್ಟಗಳನ್ನು ಕೂಡ ಬಿಲ್ವಾರ್ಚನೆ, ಶಿವನಿಗೆ ಇನ್ನೇನು ಬೇಡ, ಶುದ್ಧವಾದಂತಹ ನೀರು, ನೀರಿನ ಅಭಿಷೇಕ, ಬಿಲ್ವಪತ್ರೆಯಿಂದ ಅರ್ಚನೆ ಮಾಡಿದರೆ ಸಾಕು, ನೀವು ಕೇಳಿದ್ದನ್ನೆಲ್ಲ ಕೊಟ್ಟು ಬಿಡ್ತಾನೆ ಈಶ್ವರ, ನೇರವಾಗಿ ಹೇಳ್ಬೋದು. ಅದರಿಂದ ಬಿಲ್ವಾರ್ಚನೆಗೆ ಅದಕ್ಕೆ ಯಾಕೆ ಅಷ್ಟೊಂದು ಮಹತ್ವ ಅನ್ನತಕ್ಕಂಥದ್ದು? ಬ್ರಹ್ಮ ವಿಷ್ಣು ಬಿಲ್ವ ಬಿಲ್ವಪತ್ರೆಯಲ್ಲಿ ಮೂರು ಎಲೆಗಳಿರುತ್ತೆ. ಆ ಮೂರು ಎಲೆಗಳ ಏನನ್ನು ಸಾರುತ್ತೆ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪ ಅನ್ನತಕ್ಕಂಥದ್ದು, ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪ ಅನ್ನತಕ್ಕಂಥದ್ದು, ಸತ್ವಗುಣ ರಜೋಗುಣ ತಮೋಗುಣ ಸ್ವರೂಪ ಅನ್ನತಕ್ಕಂಥದ್ದು, ಜಾಗೃತ ಸ್ವಪ್ನ ಸುಷುಪ್ತಿ ಅವಸ್ಥಾ ಅನ್ನತಕ್ಕಂಥದ್ದು. ಹೀಗೆ ಮೂರು ವಿಧವಾದಂತಹ ಯಾವುದಿದೆ ಅದೆಲ್ಲವೂ ಕೂಡ ನಮಗೆ ವಿಶೇಷವಾದಂತಹ ನಮ್ಮ ಧರ್ಮ ಪ್ರಬೋಧನೆಯನ್ನು, ಆಧ್ಯಾತ್ಮಿಕವಾದಂತಹ ಜಾಗೃತಿಯನ್ನು ಉಂಟು ಮಾಡತಕ್ಕಂಥದ್ದು ಏನಿದೆ ಅಂದರೆ ಅದು ಬಿಲ್ವಪತ್ರೆಯಲ್ಲಿ ಅದೆಲ್ಲವೂ ಕೂಡ ಸಾಂಕೇತಿಕವಾಗಿ ಇದೆ. ಬ್ರಹ್ಮವಿಷ್ಣು ಸ್ವರೂಪ, ಮಹಾ ತ್ರಿ ಒಂದು ತ್ರಿಮಾರ್ಥಿಕೆಯ ಸ್ವರೂಪ ಅನ್ನತಕ್ಕಂಥ, ತ್ರಿಗುಣಗಳ ಸ್ವರೂಪ ಅನ್ನತಕ್ಕಂಥದ್ದು, ಇವೆಲ್ಲವೂ ತ್ರಿದ ತ್ರಿದಶ ತ್ರಿವಿಧವಾದಂತಹ ಸ್ಥಿತಿಗಳ ಸ್ವರೂಪ, ಇವೆಲ್ಲವೂ ಕೂಡ ನಮಗೆ ಸಿದ್ಧಿಯಾಗಬೇಕು ಅಂದರೆ, ಭಗವಂತನ ಅನುಗ್ರಹ ಪ್ರಾಪ್ತಿಯಾಗಬೇಕು ಅಂದರೆ ಆ ಬಿಲ್ವಪತ್ರೆಯಿಂದಲೇ ನಾವು ಪೂಜೆಯನ್ನು ಮಾಡಬೇಕು ಅಂತ. ವೈಜ್ಞಾನಿಕವಾಗಿಯೂ ಕೂಡ ಆಯುರ್ವೇದ ಶಾಸ್ತ್ರದಲ್ಲಿ ಎಷ್ಟೋ ಔಷಧಿಗಳಿಗೆಲ್ಲ ಬಿಲ್ವ ಫಲ ಅನ್ನತಕ್ಕಂಥ ಪ್ರತಿಯೊಂದು ಆಯುರ್ವೇದ ಔಷಧದಲ್ಲಿ ಹೆಚ್ಚು ಕಡಿಮೆ ಇದೆ, ಅಷ್ಟೊಂದು ಒಂದು ಔಷಧೀಯ ಗುಣವನ್ನು ಹೊಂದಿರತಕ್ಕಂಥದ್ದು. ಆ ಈಶ್ವರನಿಗೆ ಅಭಿಷೇಕವನ್ನು ಮಾಡಿ ಬಿಲ್ವಪತ್ರೆಯ ಅರ್ಚನೆಯನ್ನು ಮಾಡಿ ಆ ತೀರ್ಥ ಪ್ರಾಶನವನ್ನು ನಾವು ಮಾಡಿ, ನಾನು ಆಗಲೇ ಹೇಳಿದೆ, ನೀವು ಅಲ್ಲ ಹನ್ನೊಂದು ವಿಧವಾದಂತಹ ದ್ರವ್ಯ, ಹಾಲು, ಮೊಸರು, ಜೇನು, ತುಪ್ಪ, ಆಮೇಲೆ ಸುಗಂಧ ದ್ರವ್ಯಗಳಿಂದ ಈಶ್ವರನಿಗೆ ಅಭಿಷೇಕವನ್ನು ಮಾಡಿದರೆ ತುಂಬ ಒಳ್ಳೆಯದು. ಗಂಧೋದಕದಿಂದ ಮಾಡಿದರೆ ಒಳ್ಳೆಯದು, ಪುಷ್ಪದ ಹೂ ನೀರಿನಿಂದ ಮಾಡಿದರೆ ಒಳ್ಳೆಯದು, ಕಬ್ಬಿನ ಹಾಲಿನಿಂದ ಮಾಡಿದರೆ ಒಳ್ಳೆಯದು, ಎಳೆನೀರಿಂದ ಈಶ್ವರನಿಗೆ ವಿಶೇಷವಾಗಿ ಪೂ ಅಭಿಷೇಕವನ್ನು ಮಾಡಿದರೆ ರೋಗನಾಶ ಆಗುತ್ತೆ. ಹೀಗೆ ಪ್ರತಿ ಹರಿದ್ರ, ಅರಿಶಿನ, ಕುಂಕುಮ, ಹಲವು ವಿಧವಾದಂತಹ ದ್ರವ್ಯಗಳನ್ನು ಹೇಳಿದ್ದಾರೆ. ಹಲವು ವಿಧವಾದಂತಹ ಲಿಂಗಕ್ಕೂ ಕೂಡ ಅದರದ್ದೇ ಆದಂತಹ ನಿರ್ದಿಷ್ಟವಾದಂತಹ ಫಲಗಳನ್ನು ಹೇಳಿದ್ದಾರೆ. ಅದರಲ್ಲಿ ಯಾವುದೇ ಲಿಂಗ ಪೂಜೆಯಾದರೂ ಕೂಡ ಅದರಲ್ಲಿ ಮುಖ್ಯವಾಗಿ ಬಿಲ್ವಪತ್ರೆ ಅನ್ನತಕ್ಕಂಥದ್ದು ಇದ್ದೇ ಇರುತ್ತೆ. ಆದ್ದರಿಂದ ಬಿಲ್ವಪತ್ರೆಯಿಂದ ಪೂಜೆಯನ್ನು ಮಾಡಿದರೆ ಮಾತ್ರ ಅದು ಶಿವಪೂಜೆ ಅನ್ನತಕ್ಕಂಥದ್ದು ಆಗುತ್ತೆ. ದರ್ಶನಂ ಬಿಲ್ವವೃಕ್ಷಸ್ಯ ಸ್ಪರ್ಶನಂ ಪಾಪನಾಶನಂ ಅಘೋರ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣ. ಒಂದು ಬಿಲ್ವಪತ್ರೆಯನ್ನು ನೀವು ಶಿವನಿಗೆ ಸಮರ್ಪಣೆಯನ್ನು ಮಾಡಿದರೆ ಜನ್ಮ ಜನ್ಮಾಂತರದಲ್ಲಿ ನೀವು ಮಾಡಿರ್ತಕ್ಕಂತಹ ಪಾಪಗಳ ಎಲ್ಲವೂ ಕೂಡ ನಾಶ ಆಗುತ್ತೆ ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಅಂದರೆ ಎಷ್ಟೋ ನೀವು ಇವೆಲ್ಲ ಪಂಚ ಬಿಲ್ವಗಳು, ತುಳಸಿ, ಬಿಲ್ವ, ನಿರ್ಗುಂಡಿ, ಜಂಬೀರ, ಆಮಲಕ, ಇವೆಲ್ಲ ಪಂಚಬಿಲ್ವಗಳು ಅಂತೇಳಿ ಅದನ್ನು ಕೂಡ ಈಶ್ವರನಿಗೆ ವಿಶೇಷವಾಗಿ ಪೂಜೆಯನ್ನು ನಾವು ಅವತ್ತು ಮಾಡಬೇಕಾಗುತ್ತೆ. ಈಶ್ವರನಿಗೂ ಕೂಡ ತುಳಸಿ ಪೂಜೆಯನ್ನು ಮಾಡಬಹುದು, ನಿಷಿದ್ಧ. ಅದು ಪಂಚಬಿಲ್ಲದಲ್ಲಿ ತುಳಸಿಯನ್ನು ಕೂಡ ಸಮರ್ಪಣೆಯನ್ನು ಮಾಡಬೇಕು. ಆದರೆ ಈ ಬಿಲ್ವಪತ್ರೆ ಅನ್ನತಕ್ಕಂಥದ್ದು ನಮಗೆ ವಿಶೇಷವಾಗಿ ಶಿವನಿಗೆ ನಾವು ಪೂಜೆಯನ್ನು ಮಾಡೋದ್ರಿಂದ ಏನೇನು ಫಲಗಳನ್ನು ಹೇಳಿದ್ದಾರೆ ತುಂಬ ಮುಖ್ಯವಾಗಿರುತ್ತೆ. ಕಾಶಿ ಕ್ಷೇತ್ರದಲ್ಲಿ ಕಾಶಿ ಕ್ಷೇತ್ರ ನಿವಾಸಂಚ ಕಾಲ ಕಾಶಿ ಕ್ಷೇತ್ರದಲ್ಲಿ ಇದ್ದು ಶಿವನಿಗೆ ವಿಶ್ವನಾಥನಿಗೆ ಪೂಜೆ ಮಾಡಿದ್ದ ಫಲವ ಬಿಲ್ವಪತ್ರೆಯಿಂದ ಪೂಜೆಯನ್ನು ಮಾಡಿದರೆ ಬರುತ್ತೆ ಶಿವರಾತ್ರಿಯ ದಿವಸ ಅನ್ನತಕ್ಕಂಥದ್ದು ಹೇಳಿದ್ದಾರೆ. ಅಂದರೆ ಕೋಟಿ ಕನ್ಯಾ, ನೀವು ಕನ್ಯಾದಾನವನ್ನು ಮಾಡತಕ್ಕಂಥದ್ದು, ಈ ಕೋಟಿ ಕನ್ಯಾದಾನವನ್ನು ಮಾಡಿದರೆ ಎಷ್ಟು ಫಲ ಸಿಗುತ್ತೋ ಅಷ್ಟು ಫಲ ಬಿಲ್ವಪತ್ರೆಯಿಂದ ಮಹಾಶಿವರಾತ್ರಿಯ ದಿವಸ ಶಿವನಿಗೆ ನಾವು ಅರ್ಚನೆಯನ್ನು ಮಾಡಿದರೆ ಸಿಗುತ್ತೆ ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ನಮಗೆ ಅಜ್ಞಾನೇನ ಕಥಂ ಪಾಪಂ ಜ್ಞಾನೇನಪ ಕಥಂಚಯತೋ, ಅಂದರೆ ತಿಳಿದೋ ತಿಳಿಯದೋ ನಾವು ಏನಾದರೂ ತಪ್ಪುಗಳನ್ನು ಮಾಡಿದರೆ ಆ ಒಂದು ವರ್ಷದಲ್ಲಿ ನಾವು ಏನು ತಪ್ಪುಗಳನ್ನು ಮಾಡಿರ್ತೀವಿ ಆ ತಪ್ಪುಗಳನ್ನೆಲ್ಲವೂ ಕೂಡ ಒಂದು ಬಿಲ್ವ ಪತ್ರೆಯನ್ನು ಈಶ್ವರನಿಗೆ ಮಹಾಶಿವರಾತ್ರಿಯ ದಿವಸ ಸಮರ್ಪಣೆ ಮಾಡಿದರೆ ಆ ತಪ್ಪುಗಳು ಪಾಪಗಳೆಲ್ಲವೂ ಕೂಡ ನಾಶ ಆಗುತ್ತೆ ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ನಾವು ವಿಶೇಷವಾಗಿ ದಂತ್ಯಶ್ವಕೋಟಿ ದಾನಾನಿ, ಅಶ್ವಮೇಧ ಅಶ್ವಮೇಧ ಇಂತಹ ನೂರಾರು ಕ್ರತು ಅಂದರೆ ಯಜ್ಞಗಳನ್ನು ಆ ನಾವು ಮಾಡಿದಂತಹ ಫಲ ಕೇವಲ ಒಂದು ಬಿಲ್ವಪತ್ರೆಯನ್ನು ಮಹಾಶಿವರಾತ್ರಿಯ ದಿವಸ ಶಿವನಿಗೆ ಸಮರ್ಪಣೆಯನ್ನು ಮಾಡುವುದರಿಂದ ಸಿಗುತ್ತೆ ಅಂತ. ಹೀಗೆ ಯಾವುದೇ ವಿಧ ಭೂತ ಪ್ರೇತ ಪಿಶಾಚ ಯಕ್ಷ ಯಮದೂತ ಇಂತಹ ದುಷ್ಟಶಕ್ತಿಗಳಿಂದ ತೊಂದರೆ ಏನಾದರೂ ಇದ್ದರೆ ಅಂತಹದು ಕೂಡ ಈಶ್ವರನಿಗೆ ಕೇವಲ ಒಂದು ಬಿಲ್ವಪತ್ರ ಸಮರ್ಪಣೆಯನ್ನು ಮಾಡಿದರೆ ಸಾಕು ಅಂತ. ಇನ್ನೂ ನೀವು ವಿಶೇಷವಾಗಿ ಬಿಲ್ವಪತ್ರೆಯಿಂದ ಅಷ್ಟೋತ್ತರ, ಸಹಸ್ರನಾಮ, ತ್ರಿಶತಿ ಇವುಗಳಿಂದ ಅರ್ಚನೆ ಮಾಡಿದರೆ ಅದನ್ನು ಆ ಫಲವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಮಹಾಫಲ. ಆದ್ದರಿಂದ ಕೇವಲ ಒಂದು ಬಿಲ್ಲುಪತ್ರೆಯನ್ನಾದರೂ ಕೂಡ ಮಹಾಶಿವರಾತ್ರಿಯ ದಿವಸ ಯಾರು ಶಿವನ ಮೇಲೆ ಇಡ್ತಾರೋ, ಯಾರು ನೀರಿನಿಂದ ಅಭಿಷೇಕವನ್ನು ಮಾಡ್ತಾರೋ ಅವರು ಶಿವ ಸಾನ್ನಿಧ್ಯವನ್ನು ಪಡೀತಾರೆ. ಜೊತೆಯಲ್ಲಿ ಇಹಲೋಕದಲ್ಲಿ, ಈ ಲೌಕಿಕವಾದಂತಹ ಜಗತ್ತಿನಲ್ಲಿ ಎಲ್ಲ ರೀತಿಯಾದಂತಹ ಸುಖವನ್ನು ಕೂಡ ಪಡೀತಾರೆ ಅಂತ ಹೇಳಿ ಹೇಳ್ಬೋದು.
ತುಂಬ ಖುಷಿಯಾಯಿತು ಗುರುಗಳೇ, ಇವತ್ತು ಶಿವರಾತ್ರಿ ಕುರಿತು ನಮ್ಮ ಅನೇಕ ಅನುಮಾನ ಅನುಮಾನಗಳಿಗೆ ಆಮೇಲೆ ಪ್ರಶ್ನೆಗಳಿಗೆ ಹಾಗೂ ಶಿವರಾತ್ರಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಆ ದಿನ ಯಾವ ರೀತಿ ನಾವು ಇರಬೇಕು, ಹಾಗೂ ಆಹಾರವನ್ನು ಯಾವ ರೀತಿ ಸೇವಿಸಬೇಕು, ಯಾವೆಲ್ಲ ಆಹಾರವನ್ನು ತಗೋಬೇಕು ಹಾಗೂ ನೈವೇದ್ಯಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳ ಸುಂದರವಾಗಿ ವಿವರವಾಗಿ ನೀವು ನಮಗೆ ತಿಳಿಸ್ಕೊಟ್ಟಿದ್ದೀರಿ. ನಿಮಗೆ ಧನ್ಯವಾದಗಳು.
ಸರ್ವಂ ಸಾಂಬ ಪರಮೇಶ್ವರ ಪಾದಾರವಿಂದ ಅರ್ಪಣಮಸ್ತು. ಶುಭಮಸ್ತು.
ನೋಡಿದ್ರಲ್ಲ ವೀಕ್ಷಕರೇ, ಶಿವರಾತ್ರಿ ಕುರಿತು ಈ ಎಲ್ಲ ವಿಶೇಷ ಮಾಹಿತಿಗಳನ್ನು ನಿಮಗೆ ಕೊಟ್ಟಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ.